ಎಷ್ಟು ಸಾಧು ಸಂತರು, ಯೋಗಿಗಳು, ಮಹಾತ್ಮರು ಈ ಲೋಕದಲ್ಲಿ ಬಂದು ಹೋದರು. ಆದರೂ ಕೂಡ ಯಾಕೆ ಈ ಹಿಂಸಾಚಾರವನ್ನು, ಈ ರಾಕ್ಷಸರ ವಂಶವನ್ನು ನಿರ್ನಾಮ ಮಾಡಲಿಕ್ಕಾಗಲಿಲ್ಲ? ಸುಮ್ಮನೆ ಯೋಚನೆ ಮಾಡೋಣ. ಕತ್ತಿ ಹಿಡಿಯೋದು ತಪ್ಪು, ಶಸ್ತ್ರ ಎತ್ತೋದು ತಪ್ಪು. ಶಸ್ತ್ರ ಎತ್ತೋದು ತಪ್ಪು ಯಾವಾಗ? ಧರ್ಮವಂತರ ಮೇಲೆ, ಧರ್ಮಯುತವಾದ ಜನರ ಮೇಲೆ ಅಥವಾ ಸಜ್ಜನರ ಮೇಲೆ ಶಸ್ತ್ರ ಎತ್ತೋದು ಅವಶ್ಯವಾಗಿ ಅಧರ್ಮ. ಆದರೆ ಸಜ್ಜನರನ್ನು ಕಾಪಾಡಲಿಕ್ಕೆ ಅಧರ್ಮಿಗಳ ವಿರುದ್ಧ ಶಸ್ತ್ರ ಎತ್ತುವ ಗಳಿಗೆ ಬಂದಾಗ ಅದನ್ನೂ ಕೂಡ, ಅರ್ಥಾತ್ ಹತ್ತಾರು ಹಿಂಸೆಗಳನ್ನು ತಡೆಗಟ್ಟಲಿಕ್ಕೆ ಒಂದು ಹಿಂಸೆ ಅನಿವಾರ್ಯ ಅನ್ನೋದಾದರೆ ಆ ಒಂದು ಹಿಂಸೆ ಅವಶ್ಯವಾಗಿ ಧರ್ಮವೇ ಆಗಿರುತ್ತೆ ಅಂತ. ಹಾಗಾಗಿ ಈ ಭಾರತ ದೇಶ ಒಂದು ಯುದ್ಧವನ್ನು ಮಾಡುವುದರಿಂದ ಭವಿಷ್ಯದಲ್ಲಿ ಆಗುವ ಸಾವಿರಾರು ಮುಗ್ಧ ಜನರ ಮಾರಣ ಹೋಮವನ್ನು ತಡಿಬೋದು ಅನ್ನೋದಾದರೆ, ಈಗ ಈ ಯುದ್ಧ, ಅರ್ಥಾತ್ ಈ ಹಿಂಸೆಯ ರೂಪದಲ್ಲಿ ಕಾಣುವ ಈ ಯುದ್ಧ ಅನಿವಾರ್ಯ. ಅಯ್ಯೋ, ಇದು ಭರತ ಭೂಮಿ, ಹಿಂಸೆ ಅಂದರೆ ಆಗಲ್ಲ, ಹಿಂಸೆಯ ಮೂಲಕ ಏನನ್ನೂ ಸಾಧಿಸ್ಲಿಕ್ಕಾಗಲಿಲ್ಲ. ಈ ದೇಶ ಸಾಕ್ಷಾತ್ ಸ್ವತಂತ್ರವನ್ನು ಕೂಡ ಅಹಿಂಸೆ ಮೂಲಕ ಪಡ್ಕೊಳ್ತು ಅನ್ನೋದು ಅರ್ಧ ಸತ್ಯ ಮಾತ್ರ ಅಲ್ವಾ? ಅರ್ಥಾತ್ ಮುಂದಾಗುವ ಅನೇಕ ಹಿಂಸೆಗಳನ್ನು ತಡೆಯೋದಿಕ್ಕೆ ಈಗ ನಾವು ಒಂದು ಹಿಂಸೆಯನ್ನು ಮಾಡಲೇಬೇಕು ಅನ್ನೋದಾದರೆ ಆ ಒಂದು ಹಿಂಸೆ ಧರ್ಮವೇ ಆಗುತ್ತೆ. ಸರಿ ಆಯಿತು, ನಾವು ಭಗವಂತನ ಅವತಾರಗಳನ್ನು ನೋಡ್ತಾ ಹೋದಾಗ ಸೀತೆಯನ್ನು ಅಪಹರಣ ಮಾಡಿದಂತಹ ರಾವಣನನ್ನು ಶ್ರೀರಾಮಚಂದ್ರ ಭಗವಂತನ ಪ್ರತಿರೂಪ ಅಥವಾ ಭಗವಂತನ ಅವತಾರ ತತ್ವ ಅನ್ನೋದಾದರೆ ಹೌದು. ಆದರೆ ಶ್ರೀರಾಮಚಂದ್ರ ಹುಟ್ಟಿನಿಂದ ತನ್ನ ಅವತಾರವನ್ನು ಸಮಾಪ್ತಿ ಮಾಡೋವರೆಗೂ ಕೂಡ ಒಬ್ಬ ಮನುಷ್ಯ ಹೇಗೆ ಸಾಮಾನ್ಯವಾಗಿ ಬದುಕುತ್ತಾನೆ ಹಾಗೆ ಬದುಕು ಹೋಗಿದ್ದು. ಅವತಾರವಾಗಿ ಭಗವಂತ ವಿಷ್ಣು ಅಥವಾ ದೇವದೇವನೇ ಅವನಾಗಿದ್ದಾಗ ಸೀತೆಯನ್ನು ಒಂದರೆಗಳಿಗೆ ಕಣ್ಣು ಮಿಟುಕಿಸೋದ್ರಲ್ಲಿ ರಾವಣನನ್ನು ಕೊಂದು ಸೀತೆಯನ್ನು ತರ್ಬೋದಿತ್ತು. ಆದರೆ ಯಾಕೆ ರಾಮ ಅಷ್ಟೊಂದು ಕಷ್ಟಪಟ್ಟ? ನೋಡಿ, ಧ್ಯಾನದಿಂದ ನಾವು ನಮ್ಮ ಅಂತರಾತ್ಮವನ್ನು ಅಥವಾ ನಮ್ಮ ದೋಷಗಳನ್ನು, ನಮ್ಮ ಆತುರ ಬುದ್ಧಿಯನ್ನು, ನಮ್ಮ ಕುತಂತ್ರ ಬುದ್ಧಿಯನ್ನು, ನಮ್ಮ ದೋಷಗಳನ್ನು ನಾವು ಧ್ಯಾನದಿಂದ ಸ್ವಯಂ ನಾವು ಸರಿ ಮಾಡಿಕೊಳ್ಬೋದೇ ಹೊರತು ಶತ್ರುವನ್ನು ನಾನು ಧ್ಯಾನದಿಂದ ಸರಿ ಮಾಡ್ತೀನಿ ಅಂದರೆ ಅದು ಸುಳ್ಳು. ಹಾಗಿದ್ದಿದ್ರೆ ಲಂಕೆಯ ಮೇಲೆ ಕಪಿ ಸೈನ್ಯವನ್ನು ಕಟ್ಟಿಕೊಂಡು, ಸುಗ್ರೀವನ ಸಹಾಯ ತಗೊಂಡು, ಹನುಮಂತನ ಸಹಾಯ ತಗೊಂಡು, ಇಷ್ಟೆಲ್ಲ ಮಾಡಿಕೊಂಡು ರಾಮ ಸಮುದ್ರಕ್ಕೆ ಸೇತುವೆ ಕಟ್ಟಿ ರಾವಣನ ವಿರುದ್ಧ ಹೋರಾಡುವ ಅವಶ್ಯಕತೆ ಏನಿತ್ತು?
ರಾಮ ಅಥವಾ ಅರ್ಥಾತ್ ವಿಷ್ಣುವಿನ ಅವತಾರ ತಾನು ಸಾಕ್ಷಾತ್ ಧ್ಯಾನಸ್ಥನಾಗಿ ಕೂತು ತನ್ನ ಯೋಗಮಾಯೆಯಿಂದ ರಾವಣನಿಗೆ ಮನಪರಿವರ್ತನೆ ಮಾಡಿ ಆತನನ್ನು ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ಭಗವದ್ಗೀತೆ ಬೋಧನೆ ಮಾಡಿದ ಹಾಗೆ ರಾವಣನಿಗೂ ಬೋಧನೆ ಮಾಡಿ ಪರಿವರ್ತನೆ ಮಾಡ್ಬೋದಿತ್ತಲ್ಲ. ಯಾವಾಗ ನಿಮ್ಮ ಮಾತು ಒಬ್ಬ ದುರ್ಜನನನ್ನು ಪರಿವರ್ತನೆ ಮಾಡುವುದರಲ್ಲಿ ಸೋಲುತ್ತೋ ಆಗ ಶಾಸ್ತ್ರ ಯಾವಾಗ ಸೋಲುತ್ತೋ ಶಸ್ತ್ರ ಅನಿವಾರ್ಯ. ಶಾಸ್ತ್ರ ಯಾವಾಗ ತನ್ನ ಕೆಲಸವನ್ನು ನಿಲ್ಲಿಸುತ್ತೋ ಆಗ ಶಸ್ತ್ರ ಅನಿವಾರ್ಯವಾಗುತ್ತೆ. ಹಾಗಾಗಿ ಇನ್ನು ಮುಂದೆ ದ್ವಾಪರಯುಗದಲ್ಲಿ ತೆಗೆದುಕೊಂಡಾಗ ಕೃಷ್ಣ ಪರಮಾತ್ಮ ಕೌರವರನ್ನು ಒಂದರಗಳಿಗೆ ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಎಲ್ಲರನ್ನು ಒಮ್ಮೆಲೆ ಸರ್ವನಾಶ ಮಾಡಬಹುದಿತ್ತು. ಅಥವಾ ಅರ್ಜುನನಿಗೆ ಬೋಧಿಸಿದ ಭಗವದ್ಗೀತೆಯನ್ನು ದುರ್ಯೋಧನನಿಗೋ ದುಶಾಸನನಿಗೋ ಶಕುನಿಗೋ ಕರ್ಣನಿಗೋ ಇನ್ಯಾರಿಗೋ ಬೋಧನೆ ಮಾಡಿ ಯುದ್ಧವೇ ಆಗದ ಹಾಗೆ ತಡಿಬೋದಿತ್ತಲ್ವ? ಅರ್ಥಾತ್ ಯಾವಾಗ ಧರ್ಮದ ಮಾತುಗಳನ್ನು ದುರ್ಜನರು ಅರ್ಥ ಮಾಡಿಕೊಳ್ಳೋದಿಲ್ವೋ ಆಗ ಯುದ್ಧ ಅನಿವಾರ್ಯವಾಗುತ್ತೆ. ಈಗ ನಾವು ಅಂಥದ್ದೇ ಒಂದು ಪರಿಸ್ಥಿತಿಗೆ ಬಂದು ತಲುಪಿರ್ಬೋದೋ ಏನೋ. ಇದು ಈಗ ನಡಿಬೇಕಾದ ಯುದ್ಧ ಅಥವಾ ಈಗ ಭಾರತ ಪಾಕಿಸ್ತಾನದ ಯುದ್ಧ ಇದಕ್ಕೆ ಮಾತ್ರ ಅಲ್ಲ, ಬದುಕೇ ಹಾಗೆ. ಎಲ್ಲಿ ನಿಮ್ಮ ಮಾತಿಗೆ ಬೆಲೆ ಇದೆಯೋ ಅಲ್ಲಿ ಶಸ್ತ್ರ ಎತ್ತಬೇಡಿ. ಆದರೆ ಎಲ್ಲಿ ನೀವು ಶಸ್ತ್ರ ಎತ್ತೋದ್ರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ನೀವು ಶಸ್ತ್ರ ಎತ್ತೋದ್ರಿಂದ ಧರ್ಮ ಉಳಿಯುತ್ತೆ, ಅಲ್ಲಿ ಶಸ್ತ್ರ ಎತ್ತೋದು ಅನಿವಾರ್ಯ. ಹಾಗಂತ ಮಚ್ಚು ಕೊಡ್ಲಿ ತಗೊಂಡು ಓಡಾಡಿ ಅಂತ ಅಲ್ಲ. ಶಸ್ತ್ರ ಅಂದ್ರೆ ಅದರ ಅರ್ಥ ಸ್ವಲ್ಪ ಹಿಂಸೆ ಮಾಡಬೇಕಾಗ್ಬೋದೋ ಏನೋ ಅಂತ. ಸ್ವಲ್ಪ ಹಿಂಸೆ, ಯಾರನ್ನೋ ಕೊಲ್ಲಿ ಕೊಚ್ಚಿ ಅಂತ ಅಲ್ಲ. ಹಾಗಾಗಿ ಈಗ ಅಂಥದ್ದೊಂದು ಪರಿಸ್ಥಿತಿಯಲ್ಲಿ ಈ ದೇಶ ಇದೆ. ಇರಲಿ, ಅದೇನಾದರೂ ಆಗಲಿ, ನಾವು ಈ ಸಮಯದಲ್ಲಿ ಜಾಗೃತರಾಗಿರಬೇಕು ಹಾಗೂ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕು ಸಜ್ಜನರಿಗೆ ಅಥವಾ ಧರ್ಮಕ್ಕೆ ಗೆಲುವಾಗಲಿ. ಈ ದೇಶ ಇನ್ಯಾವುದೋ ದೇಶವನ್ನು ಹಾಳು ಮಾಡಿಬಿಡ್ಬೇಕು ಅಂತ ಹೊರಟಿದ್ದಿಲ್ಲ. ಉಗ್ರರನ್ನು ಹಾಳು ಮಾಡಬೇಕು, ಉಗ್ರರನ್ನು ಬೇರ್ ಸಮೇತ ಕಿತ್ತು ಹಾಕಬೇಕು. ನಮ್ಮ ಉದ್ದೇಶ ಆ ದೇಶದ ಮುಗ್ಧರನ್ನು ಕೊಲ್ಲೋದಲ್ಲ. ನಮ್ಮ ಉದ್ದೇಶ ಇಲ್ಲಿನ ಮುಗ್ಧರನ್ನು ಕೊಲ್ಲಲು ಬಯಸುವ ಅಥವಾ ಧರ್ಮದ ಆಧಾರಿತವಾಗಿ ಧರ್ಮದ ದುರುದ್ದೇಶವನ್ನಿಟ್ಟುಕೊಂಡು ಅಥವಾ ಧರ್ಮ ಪ್ರಚಾರದ ದುರುದ್ದೇಶ ಇಟ್ಟುಕೊಂಡು ಮುಗ್ಧರ ಮೇಲೆ ಎಲ್ಲಿಯವರೆಗೂ ಹಾನಿ ಅಥವಾ ದಾಳಿಗಳಾಗ್ತವೆ, ಅದನ್ನು ಎಲ್ಲಿವರೆಗೂ ಈ ಲೋಕ ಅಥವಾ ಈ ದೇಶ ಸಹಿಸಿಕೊಂಡಿರುತ್ತೆ, ಮುಂದಾಗೋ ಅನಾಹುತವನ್ನು ಊಹಿಸೋಕ್ಕೂ ಅಸಾಧ್ಯ. ಹಾಗಾಗಿ ಬೇರು ಬಹಳ ಚಿಕ್ಕದ್ರಾಗಿದ್ದಾಗಲೇ ಇದನ್ನು ಕಿತ್ತು ಹಾಕುವುದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಇಲ್ಲಿ ಅದೇನೇ ಆಗಲಿ, ಭರತಖಂಡಕ್ಕೆ, ಭರತ ಭೂಮಿಗೆ, ಅಖಂಡ ಭಾರತಕ್ಕೆ ಜಯವಾಗಲಿ. ಈ ಮುಖೇನ ಎಲ್ಲರೂ ಕೂಡ ನಮ್ಮ ಕರ್ತವ್ಯವನ್ನು ನಾವು ಮೆರಿಬೇಕು. ನೋಡಿ, ನೀವು ಯಾವ ಪಕ್ಷ ಆಗಿರಿ, ನೀವು ಯಾವ ಜಾತಿ ಆಗಿರಿ, ಯಾವ ಧರ್ಮ ಆಗಿರಿ, ಏನೇ ಆಗಿರಿ, ಈ ನೆಲದ ಸಾರ್ವಭೌಮತ್ವಕ್ಕೆ, ಈ ನೆಲದ ಅಸ್ಮಿತೆಗೆ ಅಥವಾ ಈ ನೆಲದ ಅಖಂಡತೆಗೆ ಅಥವಾ ಈ ನೆಲದ ಧರ್ಮತತ್ವಕ್ಕೆ ಯಾವಾಗ ಧಕ್ಕೆ ಬರುತ್ತೆ ಆಗೆಲ್ಲ ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಲೋಕಕ್ಕೋಸ್ಕರ ಅಥವಾ ಈ ದೇಶಕ್ಕೋಸ್ಕರ ಪ್ರಾರ್ಥಿಸಬೇಕು, ಪಣವಿಡಬೇಕು. ಅಥವಾ ನಮ್ಮನ್ನು ನಾವು ಮಾನಸಿಕವಾಗಿ, ನಾವೇನೋ ಬಾರ್ಡ್ರಿಗೆ ಹೋಗಿ ಯುದ್ಧ ಮಾಡಿ ಅಂತ ಹೇಳ್ತಾ ಇಲ್ಲ, ಆದರೆ ನಿಮ್ಮ ಒಂದು ಪ್ರಾರ್ಥನೆ ಹಾಗೂ ನಿಮ್ಮ ಸಹಬಾಳ್ವೆ, ದೇಶದ ಗಡಿಯಲ್ಲಿ ಸೈನಿಕರು ಹೊರಗಿನ ಶತ್ರುಗಳೊಂದಿಗೆ ಹೋರಾಡುತ್ತಿರಬೇಕಾದ್ರೆ ಒಳಗಡೆ ನಾವು ನಾವುಗಳು ಶತ್ರುಗಳಾಗಬಾರ್ದು. ಒಳಗಡೆ ಒಗ್ಗಟ್ಟಿದ್ರೆ ಹೊರಗಡೆ ನಿಮ್ಮನ್ನು ಮುಟ್ಲಿಕ್ಕಿಲ್ಲ. ಒಳಗಡೆ ನೀವು ಕಚ್ಚಾಡಿಕೊಂಡು ಒದ್ದಾಡಿಕೊಂಡು ಭಿನ್ನಾಭಿಪ್ರಾಯಗಳನ್ನು, ಮನಸ್ತಾಪಗಳನ್ನು ಮೂಡಿಸ್ಕೊಂಡ್ರೆ ಹೊರಗಡೆ ಅವನು ಸುಲಭವಾಗಿ ನಿಮ್ಮನ್ನು ಆಕ್ರಮಣ ಮಾಡ್ತಾನೆ. ಹಾಗಾಗಿ ಹೇಗೆ ಲಂಕೆಯನ್ನು ಯುದ್ಧದ ಮೂಲಕನೇ ಸೋಲಿಸಿ ಸುಟ್ಟು ಹಾಕಿ ಸೀತೆಯನ್ನು ರಾಮಚಂದ್ರ ಕರೆತಂದನೋ, ಹೇಗೆ ಯುದ್ಧದ ಮೂಲಕವೇ ಕೌರವರ ಅಧರ್ಮಿಗಳ ಭೂಮಿಯನ್ನು ಕಿತ್ತು ಅಥವಾ ಕೌರವರನ್ನು ಮಟ್ಟ ಹಾಕಿ ಪಾಂಡವರಿಗೆ ಜಯವನ್ನು ಕೊಟ್ಟನೋ, ಅಲ್ಲೆಲ್ಲವೂ ಕೂಡ ಮೊದಲು ಮಾತುಕತೆಯಲ್ಲಿ ಸರಿ ಮಾಡುವ ಎಲ್ಲ ಪ್ರಯತ್ನವೂ ನಡೀತು. ಶ್ರೀರಾಮಚಂದ್ರ ಆಂಜನೇಯನನ್ನು ಕಳಿಸಿ ಮಾತುಕತೆ ಮೂಲಕ ಕರ್ತರುವ ಪ್ರಯತ್ನವನ್ನು ಶ್ರೀರಾಮಚಂದ್ರನೂ ಮಾಡಿದ್ದ. ಕೃಷ್ಣನ ಕಾಲಕ್ಕೆ ಬಂದರೆ, ದ್ವಾಪರ ಯುಗಕ್ಕೆ ಬಂದರೆ ಯುದ್ಧ ಆಗುವುದು ಬೇಡ ಅಂತ ಕೃಷ್ಣ ಸಂಧಾನದ ಮೂಲಕ ಅದನ್ನು ಮಾತುಕತೆಯಲ್ಲಿ ಮುಗಿಸುವ ಪ್ರಯತ್ನವನ್ನು ಮಾಡಿದ್ದ. ಆದರೆ ಯಾವಾಗಿದು ಸಾಧ್ಯವಾಗಲ್ವೋ ಆಗ ಶಸ್ತ್ರ ಎತ್ತುವುದು ಅನಿವಾರ್ಯವಾಯಿತು. ಈಗ ಲೋಕ, ಇಡೀ ಭರತ ಭೂಮಿ ಅಂತ ಅಷ್ಟೇ ಅಲ್ಲ, ಜಗತ್ತು ಉಗ್ರವಾದದ ವಿರುದ್ಧ ಅಂಥದ್ದೊಂದು ಪ್ರಯತ್ನವನ್ನು ಮಾಡಬೇಕಿದೆ. ಅಯ್ಯೋ, ಹಿಂಸೆಯನ್ನು ನಾವು ಒಪ್ಪೋದಿಲ್ಲ, ನಾವು ಶಾಂತಿಪ್ರಿಯರು ಅಂದ್ರೆ ಆಗಲ್ಲ. ಎಲ್ಲ ಸಮಯದಲ್ಲೂ ಅದು ಕೆಲಸ ಮಾಡಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕು, ಆಯಿತಾ? ಹಾಗಾಗಿ ಭರತ ಭೂಮಿಗೆ ಜಯವಾಗಲಿ, ಭಾರತ ಮಾತೆಗೆ ಜಯವಾಗಲಿ. ನಮ್ಮ ಸೈನಿಕರಿಗೆ ಶಕ್ತಿ ಅಥವಾ ನಮ್ಮ ಸೈನಿಕರ ಮನೋಬಲವನ್ನು ಹೆಚ್ಚಿಸಲಿಕ್ಕೆ ನಾವು ಮಾಡಬೇಕಾಗಿರುವುದು ಒಂದು ಪ್ರಾರ್ಥನೆ ಅಲ್ವಾ? ಒಳ್ಳೆಯದಾಗಲಿ. ಈ ದೇಶದ ಮೇಲೆ ನಾನಾ ರೀತಿಯಲ್ಲಿ, ಅದು ಸಾಂಸ್ಕೃತಿಕವಾಗಿ ದಾಳಿ ಆಗಿರ್ಬೋದು ಅಥವಾ ಧಾರ್ಮಿಕವಾದ ದಾಳಿ ಆಗಿರ್ಬೋದು ಅಥವಾ ಧರ್ಮಾಧಾರಿತವಾದ ಧರ್ಮದ ಆಧಾರಿತವಾದ ದಾಳಿ ಆಗಿರ್ಬೋದು, ನಾನಾ ರೀತಿಯ ದಾಳಿಗಳನ್ನು ಈ ನೆಲ ನೋಡಿದೆ. ಆದರೆ ಈ ಸಮಯ ಯಾಕೋ ಸ್ವಲ್ಪ ಕೆಟ್ಟ ಗಳಿಗೆಗಳು ಬರ್ತಾ ಇದ್ದಾವೆ, ಅಥವಾ ಏನೋ ಅಂಥದ್ದೊಂದು ಸೂಚನೆ. ಮಹಾಭಾರತ ಯುದ್ಧ ಆರಂಭವಾಗುವ ಮುನ್ನ ಅಥವಾ ಇಂಥದ್ದೊಂದು ಯುದ್ಧ ಆಗುತ್ತೆ ಅನ್ನೋ ಸಮಯ ಅಲ್ಲಿನ ಕೆಲವು ಮಹಾನುಭಾವರಿಗೆ ಮೊದಲೇ ಒಂದಷ್ಟು ಮುನ್ಸೂಚನೆಗಳು ಸಿಗ್ತಿದ್ವಂತೆ. ನರಿಗಳು ಹೂಲಿಡ್ತಾ ಇದ್ವಂತೆ, ಸಾಕು ಪ್ರಾಣಿಗಳೆಲ್ಲ ಕಣ್ಣೀರು ಹಾಕ್ತಾ ಇದ್ವಂತೆ, ಈ ಹಿರಿಯರೆಲ್ಲ ಯಾಕೋ ಏನಪ್ಪ ಏನೋ ಕೇಡ್ಗಾಲ ಬರ್ತಾ ಇದೆ ಅಂತ ಸುಮ್ಮನೆ ಏನೋ ಮಾತಾಡ್ಕೊಳ್ಳೋರಂತೆ. ಅದು ಧರ್ಮ. ದುರ್ಯೋಧನ ಹುಟ್ಟಿದಾಕ್ಷಣ ವಿದುರ ಅದನ್ನು ಧೃತರಾಷ್ಟ್ರನಿಗೆ ಹೇಳಿದ್ದ, ಅಯ್ಯ ಅಣ್ಣ, ಈ ಮಗು ವಂಶದ ನಾಶಕ್ಕೆ ಕಾರಣವಾಗುತ್ತೆ, ದಯವಿಟ್ಟು ಈ ಮಗುವನ್ನು ತ್ಯಜಿಸಿ ಬಿಡು ಅಂತ. ಅಂದರೆ ಗಾಂಧಾರಿ ತನ್ನ ಗರ್ಭವನ್ನು ಇಚುಕಿಕೊಳ್ತಾಳೆ. ಯಾಕೆ? ಕೈಕಿಗೆ ತನಗಿಂತ ಮುಂಚೆ ಮಕ್ಕಳಾಗ್ಬಿಟ್ಟು, ಅಂದರೆ ಅವರು ಹಿರಿ ಮಕ್ಕಳಾಗ್ಬಿಡ್ತಾರೆ, ಅವರಿಗೆ ರಾಜ್ಯ ಹೋಗ್ಬಿಡುತ್ತೆ, ನನಗೆ ಮಕ್ಕಳಾಗಲಿಲ್ವಲ್ಲ ಅಂತ ಆ ಗರ್ಭ ಬೆಳೀತಾ ಇದ್ದಂತಹ ಗರ್ಭವನ್ನು ಎಸುಕಿಕೊಂಡಾಗ ಅದು 100 ತುಂಡುಗಳಾಗಿ ಕೆಳಗಡೆ ಬಿದ್ದು ಹೋಗುತ್ತೆ. ಅಂದರೆ ನಾನು ಏನು ಹೇಳಲಿಕ್ಕೆ ಬಂದೆ, ಅವತ್ತು ಬಹಳ ಯುದ್ಧ ಸಂಭವಿಸ್ಲಿಕ್ಕೆ ಇನ್ನೂ ವರ್ಷಾನುಗಟ್ಟಲೆ ಸಮಯ ಇದೆ ಅನ್ನುವಾಗಲೇ ಕೆಲವು ಸೂಚನೆಗಳು ಸಿಕ್ಕಿದ್ವಂತೆ. ಹಾಗೆ ಯಾಕೋ ಇವತ್ತು ಇಡೀ ಪ್ರಪಂಚ, ಇಡೀ ಭಾರತ ಮಾತ್ರ ಅಲ್ಲ, ಪ್ರಪಂಚವೇ ಯಾಕೋ ಆ ಸ್ಥಿತಿಗೆ ಬಂದು ತಲುಪಿದೆ. ಯುದ್ಧ, ಸಂಘರ್ಷ, ರಕ್ತದೋಕುಳಿ, ಅಲ್ಲಿ ಯಾರೋ ಯಾರನ್ನು ಕೊಂದರು. ಆದರೆ ಈ ನೆಲವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅದೇನೇ ಅಹಿಂಸೆಯನ್ನು ಬೋಧನೆ ಮಾಡುವ ರಾಷ್ಟ್ರವಾದರೂ ಕೂಡ ಶಸ್ತ್ರವನ್ನು ಹಿಡಿಯುವುದು ಕೆಲವೊಮ್ಮೆ ಅನಿವಾರ್ಯವಾಗುತ್ತೆ. ನೋಡಿ, ನಾವು ನಮ್ಮ ಆಧ್ಯಾತ್ಮಿಕ ಹಿನ್ನೆಲೆಯನ್ನು ತಗೊಂಡ್ರೆ